ಸ್ವಾಗತ ನಾನು ಅಮೀನ್ ಶೇಖ್ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರೋಶಿ ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ಹಾಗೂ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ಎಲ್ಲ ಮಹಿಳಾ ಪದಾಧಿಕಾರಿಗಳು ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ತಾಲೂಕು ಅಧ್ಯಕ್ಷರುಗಳು ಕೂಡ ನಾವು ಇಲ್ಲಿ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಏನೆಂದರೆ ವಜ್ರ ಹನುಮಾನ ಮನುಗಳಗಿಸಿ ಎರಡು ಮೂರು ವರ್ಷದಿಂದ ನಾವು ಸತತ ಹೋರಾಟ ಮಾಡುತ್ತಾ ಬರುತ್ತಿದ್ದು ನಮ್ಮ ಜನಪ್ರತಿನಿಧಿಗಳಾದ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧ ಬರುವ ಜನಪ್ರತಿನಿಧಿಗಳಾದ ಸಂಸದರೇ ಆಗಿರ್ಬೋದು ನಗರ ಶಾಸಕರೇ ಆಗಿರ್ಬೋದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು ನಾವು ಮನವಿ ಕೊಟ್ಟು ಇಲ್ಲಿ ಮನುಗಳಗಿಸಿ ಆಮೇಲೆ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಸಲುವಾಗಿ ನಾವು ಸತತ ಪ್ರಯತ್ನ ಪಡ್ತಾ ಇದ್ದೀವಿ ಇವತ್ತು ನಾವು ಮನವಿ ಕೊಡಾ ಬಂದಿದ್ದು ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ ಫ್ಲೈಓವರ್ ಮಾಡಬೇಕು ಅಂತೇಳಿ ಅಲ್ಲಿ ಬಾಲ್ಕೋಡ್ ಕ್ರಾಸ್ ಏನು ಜುಮ್ನಾಡು ರೋಡ್ಲಿಂದ ಬಂದು ಅಲ್ಲಿ ನಿಂದಿರ್ಸಿದ್ದಾರೆ ರಿಂಗ್ ರೋಡಿಗೆ ಅಲ್ಲಿ ಜನಪ್ರತಿನಿಧಿಗಳು ಯಾರು ಏನು ಪಟ್ಟಭದ್ರ ಹಿತಾಸಕ್ತಿಗಳ ಆಸ್ತಿ ಇದೆ ಅಂತೇಳಿ ಅದನ್ನು ಅದನ್ನು ಹಾಗೆ ಬಿಟ್ಬಿಟ್ರು ಅಲ್ಲಿ ಅಲ್ಲಿ ಮಣಗಳಿಸಿ ಇದು ಇಲ್ಲೇನು ವಜ್ರ ಹನುಮಾನ ಏನು ರೈಲ್ವೆ ಅದನ್ನ ಅದನ್ನೀಗ ಅಂಡರ್ಗ್ರೌಂಡ್ ಮಾಡ್ತಾ ಇದ್ದಾರೆ ನಾವು ಮೊನ್ನೆ ವಿಡಿಯೋ ಮಾಡಿ ಫುಲ್ ಹೈಲೈಟ್ ಮಾಡಿದ್ದೆವು ನಾವು ಉಗ್ರರು ಹೋರಾಟ ಸತ್ಯಾಗ್ರಹ ಸತ್ಯಾಗ್ರ ಅಂತ ಅಂತೇಳಿ ನಾವು ವಿಡಿಯೋ ಮಾಡಿದ ಮೇಲೆ ಅವ್ರು ಏನೋ ಸೌಸೋದರು ಎಲ್ಲರೂ ಕೂಡಿ ಮೀಟಿಂಗ್ ಮಾಡಿರ್ತಾರೆ ಅಂಡರ್ಗ್ರೌಂಡ್ ಏನು ಮಾಡ್ತಾರಂತ ನಾವು ಅಂಡರ್ಗ್ರೌಂಡ್ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ ಅಂಡರ್ ಗ್ರೌಂಡ್ ಮಾಡಿರಿ ಎಲ್ಲಂದ್ರೆ ಈ ವಜ್ರ ಅನುಮಾನ ಮತ್ತು ಸಾಯಿ ಪಾರ್ಕೇನಲ್ಲಿ ಲೋಕಲ್ ಬಡಾವಣೆಗೆ ಹೋಗಲಿಕ್ಕೆ ಸಂತೋಷ ಮಾತ ಸಂತೋಷ ಮಾತಾ ಸಂತೋಷಿ ಮಾತಾ ಏನು ಗುಡಿಲಿಂದ ಏನು ಸಾಹಿ ಪಾರ್ಕ್ ಗೆ ಏನು ಮಾಡ್ಬೇಕಂತೇಳಿ ಮುಂಚೆ ವಿಚಾರ ಮಾಡಿದ್ರು ಅದಕ್ಕೆ ಮಾಡಲಿ ಅವರು ಅದು ಅಂಡರ್ಗ್ರೌಂಡ್ ಅದು ಇರಲಿ ಅದೇ ಅಲ್ಲಿ ಲೋಕಲ್ದವ್ರು ಹೋಗ್ಲಿಕ್ಕೆ ಇಲ್ಲಿ ಹುಬ್ಬಳ್ಳಿಯಿಂದ ಬಾಲ್ಕೋಟ್ಲಿಂದ ಮತ್ತೆ ರೈಲ್ವೆ ರಿಂಗ್ ಏನು ರಿಂಗ್ ರೋಡ್ ಏನು ಜುಮಾಳು ಕ್ರಾಸ್ ಇದೆ ಅಲ್ಲಿ ಇಡ್ಕೊಂಡು ಆ ಕಡೆ ಇರೋ ಜನರಿಗೆಲ್ಲ ಎಷ್ಟು ಅನನುಕೂಲ ಆಗ್ತದೆ ಅಲ್ಲಿದೆಲ್ಲ ಮ್ಯಾಲ ಫ್ಲೈಓವರ್ ಮಾಡ್ಕೊಂಡು ಸೀದಾ ಈ ರೈಲ್ವೆ ಕ್ರಾಸಿಂಗ್ ಮಾಡಿಕೊಂಡು ಅಲ್ಲಿ ಎಲ್ಲಂದ್ರೆ ವಿಶ್ವೇಶ್ವರ ಸರ್ಕಲ್ ಮದುವನ್ ಹೋಟೆಲ್ ಹತ್ತೆಲ್ಲ ಇಳಿಸಿಬಿಟ್ರೆ ಇದು ಇದು ಸಮಸ್ಯೆನೇ ಪರಿಹಾರ ಆಗ್ಬಿಡ್ತದೆ ಮುಂದೊಂದು ಹತ್ತು ವರ್ಷ ಹದಿನೈದು ವರ್ಷ ನಂತರ ಇಲ್ಲಿ ಫ್ಲೈಓವರ್ ಮಾಡೋದಿದೆ ಇಲ್ಲಿ ನಮ್ಮ ಬಿಜಾಪುರ ಸಿಟಿಯಲ್ಲಿ ಎಲ್ಲಂದ್ರೆ ಈ ನ್ಯಾಷನಲ್ ಹೈವೇದಿಂದ ಗಾಂಧಿ ಚೌಕ್ದಿಂದ ರೋಡ್ ರೋಡ್ತನ ಒಂದು ಆಮೇಲೆ ಇಲ್ಲಿ ಬಾಲ್ಗೋಡ್ ಕ್ರಾಸ್ ಈ ನಾವೇನು ಈಗ ಫ್ಲೈಓವರ್ ಮಾಡತ್ ಹೇಳ್ತೀವಿ ಅಲ್ಲಿ ಹಿಡ್ಕೊಂಡು ಗಾಂಧಿ ಚೌಕ್ ಮುಖಾಂತರ ಆಶ್ರಮ ಕಡೆ ಇದೊಂದು ಪ್ಲಸ್ ಆಕಾರ ಅಲ್ಲಿ ಫ್ಲೈಓವರ್ ಇನ್ನು ಹತ್ತು ವರ್ಷಕ್ಕೆ ಆಗುದೆ ಈಗ ನಾವು ಅಲ್ಲಿ ವಿಶ್ವೇಶ್ವರ ಸರ್ಕಲ್ ಹತ್ರ ಇಳಿಸಿಬಿಟ್ರೆ ಅದು ಇವತ್ತಿಲ್ಲ ನಾಳೆ ಮತ್ತೆ ಈ ಕಡೆ ಮುಂದುವರ್ಸಲಿಕ್ಕೆ ಹಂಗೆ ಕಂಟಿನ್ಯೂ ಅನುಕೂಲ ಆಗ್ತದೆ ಅದಕ್ಕೆ ನಾವು ಈ ಫ್ಲೈಓವರ್ ಬಿಟ್ಟು ಈಗ ಅಂಡರ್ಗ್ರೌಂಡ್ ಮಾಡಕ್ಕೆ ಹೋದ್ರೆ ನಮ್ಮ ಸಂಘಟನೆಯಿಂದ ಯಾವುದೂ ಒಪ್ಪದಿಲ್ಲ ಅಲ್ಲಿ ಎಲ್ಲ ಅಂತಾರೆ ಇಲ್ಲ ನಮಗೆ ಫ್ಲೈಓವರ್ ಆಗಬೇಕು ನಮಗೆ ಮುಂದಿನ ಫ್ಯೂಚರ್ಗೆ ಎಲ್ಲ ಅನುಕೂಲ ಆಗ್ತದೆ ಹೇಳಿ ಅವರು ಅಲ್ಲೇ ಅಲ್ಲೇ ಎಲ್ಲ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ ಆಮೇಲೆ ಸಂತೋಷ ಮಾತಾ ಗುಡಿಲಿಂದ ಏನು ಅಂಡ್ಗೊಂಡು ಮಾಡ್ಬೇಕಂತಾರೆ ಅದು ಮಾಡಲಿ ಇಷ್ಟಂತೂ ನಾವು ನಾವು ನಮ್ಮ ಸಂಘಟನೆಯಿಂದ ಎರಡು ಮೂರು ವರ್ಷದಿಂದ ನಾವು ಸತತ ಹೋರಾಟ ಇದ್ದೀವಿ ಈಗ ಅವ್ರಿಗೆ ಒಂದು ಮೂವತ್ತು ವರ್ಷದ ಗಡುವು ಕೊಡ್ತಾಯಿದ್ವಿ ಇದು ಮೂವತ್ತು ದಿವಸದ ಗಡುವು ಗಡು ಇದ್ದೀವಿ ನಾವು ಇದರಾಗ ಸಂಸದರಿಗೆ ಮತ್ತು ನಾವು ಪುನಃ ಲೆಟ್ರ್ ಕೊಟ್ಟ ಇದ್ದೀವಿ ಉಸ್ತುವಾರಿ ಸಚಿವರಿಗೆ ಲೆಟ್ರ್ ಇದ್ದೀವಿ ನಗರ ಶಾಸಕರು ಕೊಡ್ತಾ ಇದ್ದೀವಿ ಜಿಲ್ಲಾಧಿಕಾರಿ ಮುಖಾಂತರ ಮತ್ ನಾವು ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದೀವಿ ದಿನದ ನಾವು ಗಡುವು ಕೊಡ್ತಾ ಇದ್ವಿ ಮೂವತ್ತು ದಿನದೊಳಗೆ ಅವ್ರು ಏನಾದ್ರು ಒಂದು ಸೂಕ್ತ ಕ್ರಮ ಇದ್ರೆ ನಾವು ಉಗ್ರ ಹೋರಾಟ ಮತ್ತ ಅಮರ್ನ ಸತ್ಯಾಗ್ರೂ ನಾವು ಅಲ್ಲಿ ಧರ್ಣಿ ಸತ್ಯಾಗ್ರಹ ಹುಡ್ಲಕ್ಕೂ ನಾವು ತಯಾರಾಗಿ ಬಿಟ್ಟಿದ್ವಿ ಲೋಕಸಭೆ ಸದಸ್ಯರು ರಮೇಶ್ ಜಿಜಿರಿ ಅವ್ರಿಗೆ ಗೌರವ ಲೋಕಸಭೆ ಸದಸ್ಯರು ಮಹಾನಗರ ಇಲ್ಲಿ ಸ್ಟೇಟ್ ಬರೋದು ಸೆಟ್ರಲ್ ಬರದಿರೋದು ಬ್ರಿಜ್ ಅದು ಲೋಕಸಭೆ ಸದಸ್ಯರಿಗೆ ಬರವಿಕೊಂಡ್ರೆ ಅವ್ರ ಗೌರವ ಮನವಿ ಆಲ್ರೆಡಿ ಅವರು ಎರಡು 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 ಸಾರಿ ಮನವಿ ಕೊಟ್ಟಿದ್ದಾರೆ ಹದಿನಾಲ್ಕು ಒಂದು ಎರಡು ಸಾವಿರದ ಕೊಟ್ಟಿದ್ದಾರೆ ಆಮೇಲೆ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಲ ಮನವಿ ಕೊಟ್ಟಿದ್ದಾರೆ ಸಂಘಟನೆಯವರು ನಮಗೆ ಸಾರ್ಕ ಬಂದು ಪ್ರೆಷರ್ ಆಗ್ತಾ ಇದ್ದಾರೆ ಮತ್ತೆ ಅಲ್ಲಿಲ್ಲ ಸಾರ್ವಜನಿಕರು ಪ್ರೆಷರ್ ಆಗ್ತಾ ಇದ್ದಾರೆ ನೀವು ತಕ್ಷಣ ನಮಗೆ ಬ್ಲೂ ಪ್ರಿಂಟ್ ಸ್ಕೆಚ್ ಮತ್ತು ಅಂದಾಜು ಪತ್ರಿಕೆ ತಯಾರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದಲ್ಲಿ ಸದರಿ ಕಾಮಗಾರಿ ಎನ್ ಎ ಸಿ ದೊರಕಲು ಪ್ರಸ್ತಾವನೆ ಸಲ್ಲಿಸ ಸಲ್ಲಿಸದಲ್ಲಿ ಕಾಮಗಾರಿಯನ್ನು ತ್ವರಿತವಾಗಿ ಪ್ರಾರಂಭಿಸಲು ಅನುಕೂಲವಾಗುವುದು ಎಂದು ಈ ಮೂಲಕ ಕೋರಲಾಗಿದೆ ಅಂತೇಳಿ ಎರಡು ಸರಿ ಜಿಲ್ಲಾಧಿಕಾರಿಗೆ ಇವರು ಲೆಟ್ರ್ ಕೊಟ್ಟದ ಈ ಲೆಟ್ರಿಗೆ ಯಾರೂ ಒಬ್ಬರು ತೆಲಿಕಾಡಿಸೋದಿಲ್ಲ ಅವ್ರಿಗೇನು ಸಾಕಷ್ಟು ಸಂಬಳ ಬರ್ತದೆ ಇಪ್ಪತ್ತೇಳು ಪರ್ಸೆಂಟ್ ಸಂಬಳ ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ ಅವರು ಅವರು ಈ ನಮ್ಮ ಸಾರ್ವಜನಿಕರಿಗೆ ಕೆಲಸ ಮಾಡಲಿಕ್ಕೆ ಬಂದಿಲ್ಲ ಯಾರೂ ಇವರೆಲ್ಲ ಬಂದಿದ್ದು ಜನಪ್ರತಿನಿಧಿಗಳು ಗುಲಾಮರಾಗಲಿ ಕೆಲಸಕ್ಕೆ ಬಾ ಇಲ್ಲಿ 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 ನೌಕರಿ ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ಬಿಜಾಪುರ ಜನರು ಯಾರೂ ಕೇಳೋರಿಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ನಮ್ಮ ಅಯೋಗ್ಯರ ಸಾರ್ವಜನಿಕರದಾರ ಅಯೋಗ್ಯ ನಾಗರಿಕರದಾರಂತೆ ಇಲ್ಲಿ ಅಧಿಕಾರಿ ಅಧಿಕಾರಿಗಳಿಗೆ ತಿಳ್ಕೊಂಡಾರ ನಾವು ಅದಕ್ಕೆ ಅದಕ್ಕೆ ನಾವು ಒಪ್ಪಲಾಗ್ತಾ ಇಲ್ಲ ನಾವು ಪ್ರಜ್ಞಾವಂತ ನಾಗರಿಕರನ್ನಾಗಿ ನಾವು ಮಾಡ್ತಾ ಇದ್ದೀವಿ ಮುಂದಿನ ದಿನಮಾನದಲ್ಲಿ ನಮ್ಮ ಕರ್ನಾಟಕ ಸರ್ವ ಇದಕ್ಕೆ ಸ್ವಾಭಿಮಾನಿ ಬನ ಪ್ರತಿಯೊಂದೆಲ್ಲ ಗ್ರಾಮ ಘಟಕ ಮಾಡಿ ಪ್ರಜ್ಞಾ ಪ್ರಜ್ಞೆ ಮೂಡಿಸ್ತಾ ನಾವು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಜಾಗೃತರಾಗ್ರಿ ನಾವೆಲ್ಲ ಕಟ್ಟುತ್ತಿರೋ ತೆರಿಗೆ ದುಡ್ಡು ಎಲ್ಲ ಫೋಲ್ ಆಗ್ತಾ ಇದೆ ಇಲ್ಲಿ ನಾವು ಎಪ್ಪತ್ತು ವರ್ಷ ಸಿಕ್ಕ ಇನ್ನೂ ತನ ನಾವು ನರಕ ಅನುಭವಿಸ್ತಾ ಇದ್ದೀವಿ ಇಲ್ಲಿ ಆ ನರಕ್ ಅನುಭವಿಸ್ಬಾರ್ದು ನಾವ್ಯಾಕೆ ನರಕ ಅನುಭವಿಸ್ಬೇಕು ಎದುರಿಸ ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ನಾವ್ಯಾಕೆ ನರಕ್ ಅನುಭವಿಸ್ಬೇಕು ನೀವು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರವರ್ಗೀಗ ನಾವು ಸಂಘಟನೆಯಿಂದ ನಾವು ನಾವು ಸೂಚನೆ ಕೊಡ್ತಾ ಇದ್ದೀವಿ ನೀವು ಮಲಿಗೆದಂಗಿದ್ರೆ ನಾವು ಕೇಳೋದಿಲ್ಲ ಮೇಲೆ ಯಾ ಕಾರಣಕ್ಕೂ ಕೇಳೋದಿಲ್ಲ ಇಡೀ ನಾಗರಿಕ ಸಮಾಜ ಪ್ಲಸ್ ನಮ್ಮ ಸಂಘಟನೆ ಕೂಡಿ ಉಗ್ರ ಹೋರಾಟಕ್ಕೆ ಇರ್ತದೆ ನಿಮ್ಮ ನಿಮ್ಮ ಎಲ್ಲರ ಬಣ್ಣ ನಾವು ಬಯಲು ಮಾಡಲಾರ್ದು ಬಿಡುದಿಲ್ಲ ತಾವು ಎಲ್ಲಿ ಇಲ್ಲಿ ಬಾಳಂಕೋಟ ರಸ್ತೆ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕಾಗಿತ್ತು ಮಣಗೂಡ ರಸ್ತೆ ಮಾ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕಾಗಿತ್ತು ಯಾವ ಯಾವ ಜನಪ್ರತಿನಿಧಿಗಳು ಯಾವ ಯಾವ ಜಾಗದಾಗ ಇದಾರೆ ಆ ಜಾಗದಾಗೆ ಎಲ್ಲ ಅವ್ರಿಗೆ ಅನುಕೂಲ ಮಾಡ್ಕೊಂಡಾರ ಆ ಕಡೆ ಯಾವ ಸಂಸದರೆಲ್ಲ ಅಲ್ಲಿ ಅಲ್ಲಿ ಕೆರೆಗೆ ಅಲ್ಲಿ ಡಬಲ್ ಟಿಬಲ್ ನಾಲ್ಕು ರಸ್ತೆ ಮಾಡ್ಕೊಂಡಿದ್ದಾರೆ ಅವ್ರದ್ದು ಮನೆಗಳ ಅಂತ ಹೇಳಿ ಇಲ್ಲಿ ಉಸ್ತುವಾರಿ ಸಚಿವರು ತಮ್ಮ ಮನೆಗಳಾಗತ್ತೆ ಅಲ್ಲಿ ಎಲ್ಲ ಡಬಲ್ ಟಿಬಲ್ ರಸ್ತೆ ಮಾಡ್ಕೊಂಡಾರ ಯಾರ್ಯಾರು ಜನಪ್ರತಿನಿಧಿಗಳು ಎಲ್ಲೆಲ್ಲದಾರ ಅಲ್ಲೆಲ್ಲ ಸಾಕಷ್ಟು ಅನುಕೂಲ ಮಾಡ್ಕೊಂಡಿದ್ದಾರೆ ಹೆಂಗಬೇಕಂಗೆ ಇಲ್ಲಿ ಇಲ್ಲಿ ಸಾರ್ವಜನಿಕ ರಸ್ತೆ ನೋಡ್ರಿ ಪಿ ಡಿ ಸಿ ಕಾಲೇಜ್ ಇದೆ ಪಾಲಿಟೆಕ್ನಿಕ್ ಕಾಲೇಜ್ ಇದೆ ಸಿಕ್ಯಾಬ್ ಕಾಲೇಜ್ ಇದೆ ಎಲ್ಲ ಸರ್ಕಾರಿ ಇಲಾಖೆಗಳು ಇಲ್ಲೇ ಆರ್ ಟಿ ಆಫೀಸ್ ಇದೆ ಕೋರ್ಟ್ ಇದೆ ನೀರಾವರಿ ಇಲಾಖೆ ಇದೆ ಆಮೇಲೆ ಜಡಿ ಪಿ ಇದೆ ಮತ್ತು ಹೆಸ್ಕಾಂ ಇಲಾಖೆ ಇಲ್ಲಿ ಇದೆ ಕೋರ್ಟ್ ಎಲ್ಲ ಇಲ್ಲಿ ಇದೆ ಆದ್ರೂ ಬೇಜವಾಬ್ದಾರಿಯಿಂದ ಬರೀ ಅದು ಸಿಂಗಲ್ ರಸ್ತೆ ಬರೀ ಸಿಂಗಲ್ ರಸ್ತೆ ತಗೊಂಡಾರ ಇಲ್ಲಿ ಬಾಲ್ಕೋಟ್ ರಸ್ತೆಗಂತೂ ಸಿಂಗಲ್ ರಸ್ತೆ ಹೋಗ್ಲಕ್ ಆದಿಲ್ಲ ಅಲ್ಲೆಲ್ಲ ನಮ್ಮ ಮನೆ ಯಾವಾಗ ನಮಗೆ ಮನೆಗೆ ಯಾವಾಗ ನಮಗೆ ಪರಿಹಾರ ಕೊಡ್ತಾರ ನಾವು ಯಾವಾಗ ಕಿತ್ಕೊಂಡು ಹೋಗೋಣ ಇಲ್ಲಿ ಬಾಲ್ ಬಾ ಬಾಲ್ಕೊಡ್ ಕೂತಿದಾರೆ ಎಲ್ಲರೂ ಇದು ಯಾರು ಕಣ್ಣು ತೆರಿತಲ್ಲ ಯಾರು ಕಣ್ ತೆರಿತಲ್ಲ ಯಾಕೆ ಏ ಇಲ್ಲಿ ನಮ್ಮ ಭಾಗ ನಮ್ಮ ನಾವಿಲ್ಲ ಇಲ್ಲಿ ಅಡ್ಡಾಡ್ದಲ್ಲ ಯಾಕೆ ಸುಮ್ಮನೆ ಇಷ್ಟು ಬೇಜವಾಬ್ದಾರಿ ಇಷ್ಟು ಕೇರ್ಲೆಸ್ ಸಾಕಷ್ಟು ಸಂಬಳ ಮಾಡ್ಕೊಂಡು ಸಾಕಷ್ಟು ಎಷ್ಟು ಬೇಕಾದ ಸಂಬಳ ಮಾಡ್ಕೊಂಡು ಈ ಈಗ ತಮ್ಮಲ್ಲಿ ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು ಮಾತಾಡಿದ್ದಾರೆ ಇವಾಗ ಮುಖ್ಯವಾಗಿ ನಾಗರಿಕ ಹಕ್ಕಳು ಉಲ್ಲಂಘನೆ ಅಂದ್ರೆ ಈ ಜಿಲ್ಲೆಯ ಮುಖ್ಯಸ್ಥ ಅಧಿಕಾರಿಗಳು ಮತ್ತು ತಾಲೂಕು ಮುಖ್ಯ ಅಧಿಕಾರಿಗಳು ಈ ತಾಲೂಕಿರ್ತಕ್ಕಂಥದ್ದು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳನ್ನು ಹತ್ತೊಂಬತ್ತು ನೂರ ಐವತ್ತೇಳು ಹತ್ತೊಂಬತ್ತು ನೂರ ಅರವತ್ತಾರು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ನಿಯಂತ್ರಣ ಅಧಿಕಾರಿಗಳ ಏನು ನಿಯಂತ್ರಣ ನಿಯಮಗಳನ್ನು ಉಲ್ಲಂಘನೆ ಮಾಡಿ ದಸ್ತಾವೇಜ್ಗಳನ್ನು ಮಾಡಿ ಉಲ್ಲಂಘನೆ ಮಾಡಿ ಇವೆ ತಮಗೆ ಬೇಕಾದವ್ರಿಗೆ ಡೆವಲಪ್ಮೆಂಟ್ ಉಳಿದ ಇನ್ನು ಇನ್ನುಳಿದ ನಾಗರಿಕರಿಗೆ ಅನ್ಯಾಯ ಮಾಡಿರಂತಕ್ಕಂಥ ವಿಷಯವನ್ನು ಮುಂದಿಟ್ಟುಕೊಂಡು ಸನ್ಮಾನ್ಯ ಅಧ್ಯಕ್ಷರು ಮಾತಾಡಿದ್ದಾರೆ ಇದಕ್ಕೆ ಇವರು ಈ ನಿಯಮಗಳನ್ನು ಮೀರಿದ್ರ ಮೇಲೆ ಇನ್ನೆಲ್ಲಿ ಸಂಘಟನೆ ವತಿಯಿಂದ ಈ ಇಲಾಖೆಯ ತನಿಖೆ ಮತ್ತು ಪೊಲೀಸ್ ತನಿಖೆ ಎರಡೂ ನಡೀಬೇಕಂತ ಹೇಳ್ಕೊಂಡು ಹೇಳಿ ನಾನು ಒತ್ತಾಯ ಮಾಡಿ ರಾವ್ ಟಿ ಜಿಲ್ಲಾ ಗೌರವ ಜಿಲ್ಲಾ ಗೌರವ ಅಧ್ಯಕ್ಷರು ಅದನ್ನು ಕಲಿತು ಹೋಗ್ಲಿಕ್ಕೆ ಬರ್ಲಿಕ್ಕ ಒಂದ್ ಸ್ವಲ್ಪ ತೊಂದ್ರೆ ಆಗಾಕತ್ತದ ಅದ್ರ ಸಲ ರೈಲ್ವೆ ಬ್ರಿಡ್ಜ್ ಮಾಡಿ ಕೊಡ್ಬೇಕಂತ ಮನವಿ ಮಾಡ್ಕೊ ಹತ್ತಿವಿ ಸಿ ಆಫೀಸರಿಗೆ ಲಘು ಶೆಂಕ್ಷನ್ ಮಾಡ್ಬೇಕು ಇಲ್ಲಾಂದ್ರೆ ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕ ಮಾಡ್ಬೇಕಂತ ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಹೇಳಿದಾರ ಸರ್ ಹೇಳ್ಯಾರ ಅವ್ರು ಏನಾರ ಇವ್ರು ಕ್ರಮ ಮಾಡಲಿಲ್ಲ ಅಂದ್ರೆ ನಾವು ಒಂದು ತಿಂಗ್ಳ ಗಡು ಕೊಟ್ಟಾರ ಒಂದು ತಿಂಗಳ ಗಡುವಳಗ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಪದಾಧಿಕಾರಿಗಳು ಏನದಿವಿ ಸ್ವಾಭಿಮಾನ ಬಡದಿಂದ ಉಗ್ರವಾದ ಹೋರಾಟ ಮಾಡ್ತೀವಿ ಅದಕ್ಕೆ ಸತ್ಯಾಗ್ರಹನೂ ಮಾಡ್ತೀವಂತೇಳಿ ಡಿ ಸಿ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಾನು ನೀಲಾಂಬಿಕಾ ಕಟ್ಟಿಮನಿ ಸ್ವಾ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದು ಜಿಲ್ಲಾ ಪದಾಧಿಕಾರಿ ಕರ್ನಾಟಕ ಬಣಕ್ಕೆ ಸ್ವಾಭಿಮಾನಿ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನಕ್ಕೆ ಪಿ ಕೃಷ್ಣೇಗೌಡರಿಗೆ ರಾಜ್ಯಾಧ್ಯಕ್ಷರಲ್ಲ ಪಿ ಕೃಷ್ಣೇಗೌಡರಿಗೆ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ ಬೇಕು ಬೇಕು ಎಲ್ಲಿವರೆಗೆ ಹೋರಾಟ ಹೋರಾಟ ಎಲ್ಲಿವರೆಗೆ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನಕ್ಕೆ